ಅಂತೂ ಆ ಬಿಜೆಪಿ ಒಂದು ಪಕ್ಷದ ಏಜೆಂಟ್ ತರ ಆಗಿದೆ. ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಸಂವಿಧಾನದಲ್ಲಿ ಇವರು ರಾಜ್ಯಪಾಲರನ್ನು ಕಳಿಸಿದ್ರೆ ಬಿಜೆಪಿ ಏಜೆಂಟರ ತರ ಕೆಲಸ ಮಾಡ್ತಕ್ಕಂಥ ಯಾರ್ಯಾರ ಮೇಲೆ ಕೇಸ್ ಇದಾವೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಇಲ್ಲ. ಎನ್ಕ್ವೈರಿ ಆಗಿದೆ, ಇವರು ತಪ್ಪಿತಸ್ಥರ ಅಂತ ಹೇಳಿದ್ದಾರೆ. ಅಂಥವು ಎಷ್ಟು ಕೇಸ್ಗಳಿದಾವೆ? ಯಾಕೆ ನಿರ್ಮಲಾ ಸೀತಾರಾಮನ್ ಕೋರ್ಟಿಗೆ ಹೋಗಿ ಸ್ಟೇ ತಂದ್ರು? ಎಸ್, ನಾನು ಎದುರಿಸ್ತೀನಿ ಅಂತ ಹೇಳ್ಬೇಕಾಗಿತ್ತು, ಕೋರ್ಟಿಗೆ ಹೋಗಿ ಯಾಕೆ ಸ್ಟೇ ತಂದ್ರು? ಎಲ್ಲೋ ಒಂದು ಕಡೆ ಅವ್ರ ಭಯ ಕಾಡ್ತಾ ಇದೆಯಲ್ಲ, ತಪ್ಪು ಮಾಡಿದೀವಿ ಅಂತಕ್ಕಂಥದ್ದು ಭಯ ಅವರಲ್ಲಿ ಇದೆಯಲ್ಲ, ಅದಕ್ಕೆ ಓಡೋಡೋಗಿ ಓಡೋಡೋಗಿ ಸ್ಟೇ ತಗೊಳ್ದು ಸ್ಟೇ ತಗೊಳ್ದು ಕೋರ್ಟಿನಿಂದ ಸ್ಟೇ ಆಗೈತೆ ಅಂತೇಳಿ ಬಚಾವ್ ಆಗೋದಿಲ್ಲ. ಅವ್ರ ತಪ್ಪನ್ನ ನಾವು ಹೊರ ಹಾಕ್ತಕ್ಕಂಥದ್ದು, ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ಆಗತ್ತೆ. ಕೂಡ ಅವರು ಸಿದ್ದರಾಮಯ್ಯ ಬೆಂಬಲ ಮಾಡಬೇಕು, ಗಟ್ಟಿಯಾಗಿ ನಿಲ್ಬೇಕಂತ ಮೀಟಿಂಗ್ ಮಾಡಿರ್ಬಾರ್ದು. ಯಾಕೆ ನಿಮ್ಮ ತರ್ಕ ಯಾಕೆ ಫೇಲ್ ಆಗಬಾರ್ದು? ದಲಿತರು, ಹಿಂದುಳಿದವರು, ಮೇಲ್ವರ್ಗದವರು ಎಲ್ಲ ಮೀಟಿಂಗ್ಗಳು ಎದಕ್ಕಾಗ್ತಾವೆ ಅಂದ್ರೆ ಸಿದ್ದರಾಮಯ್ಯಗೆ ನಮ್ಮ ಬೆಂಬಲ ಇದೆ, ಇಂಥ ಕುತಂತ್ರ ನಮ್ಮಲ್ಲಿ ನಡೆಯೋದಿಲ್ಲ, ಯಾರೇ ಕುತಂತ್ರಗಳೇನು ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ ಅದು ಫಲಿಸೋದಿಲ್ಲ, ಅದನ್ನ ಎದುರಿಸ್ತೀವಿ. ಸಿದ್ದರಾಮಯ್ಯಗೆ ಬೆಂಬಲ ಐತೆ ಅಂತೇಳಿ ಮೀಟಿಂಗ್ ಆಗಿದ್ದಾವೆ ವಿನ ಸಿದ್ದರಾಮಯ್ಯ ಅವರು ವಿರೋಧಿ ಅಲ್ಲ.
ದಸರಾ ನಂತರ.
ನಮ್ಮ ಸರ್ವೋಚ್ಚ ನಾಯಕ ಮಲ್ಲಿಕಾರ್ಜುನ್ ಜಿ ಅವರು ಹೇಳಿದ್ರು, ನಾವು ಸಿದ್ದರಾಮಯ್ಯನ ಬೆಂಬಲಕ್ಕೆ ನಿಂತಿದ್ದೇವೆ, ಅವ್ರಿಗೆ ಯಾವುದೂ ತೊಂದರೆ ಆಗ್ಲಾರದ ರೀತಿಯಲ್ಲಿ ನಾವು ನಡ್ಕೊಳ್ತಿದ್ದೇವೆ, ಇದು ನಮ್ಮ ಬದ್ಧತೆ ಅಂತೂ ಹೇಳಿದ್ದಾರೆ. ನಾವು ಗಟ್ಟಿಯಾಗಿ ಅವ್ರ ಜೊತೆ ನಿಲ್ತೀವಿ ಅಂತ ಹೇಳಿದ್ದಾರೆ.
ಬಿಜೆಪಿ.